ಕಿಡ್ನಿ ಸ್ಟೋನ್ಸ್, ಮೂತ್ರಕೋಶದ ಕಲ್ಲುಗಳ ನಿವಾರಣೆಯಲ್ಲಿ ಕೂಡ ಅತ್ಯುತ್ತಮ ರಾಮಬಾಣ. ಈ ಕಿಡ್ನಿ ಸ್ಟೋನ್ ಸಮಸ್ಯೆಯಲ್ಲಿ ಬಳಸ್ತಕ್ಕಂಥ ಸಿಸ್ಟೋನ್ ಔಷಧಿ ಏನಿದೆಯಲ್ಲ, ಈ ಔಷಧಿ ತಯಾರಿಕೆಯಲ್ಲಿ ಕೂಡ ಈ ಮುಟ್ಟಿದರೆ ಮುನಿ ಸಸ್ಯ ಬಳಸಲಾಗುತ್ತೆ. ಇನ್ನು ಮುಟ್ಟಿನ ತೊಂದರೆ ಇದ್ದಾಗ ರಕ್ತಸ್ರಾವ ತಡೆಯುವ ಮಾತ್ರೆಗಳು ಸ್ಟಿಪ್ಲಾನ್ ಏನಿದೆಯಲ್ಲ, ಇದರಲ್ಲಿ ಕೂಡ ಮುಟ್ಟಿದರೆ ಮುನಿ ಸಸ್ಯ ಬಳಸಲಾಗುತ್ತೆ. ನಾವು ಈ ಸಸ್ಯದ ಬೇರನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ದಿನಕ್ಕೆ ಅರ್ಧದಿಂದ ಒಂದು ಚಮಚ ಮೊಸರಿನಲ್ಲಿ ಕಲಸಿ ಸೇವಿಸುತ್ತಾ ಬಂದ್ರೆ ಮುಟ್ಟಿನ ಸಮಯದಲ್ಲಿ ಆಗ್ತಕ್ಕಂಥ ನೋವು ಏನಿದೆಯಲ್ಲ ಅದು ಕಡಿಮೆ ಆಗುತ್ತೆ. ಅತಿಯಾದ ರಕ್ತಸ್ರಾವ ಕೂಡ ಕಡಿಮೆ ಆಗುತ್ತೆ. ಈ ಸಸ್ಯ ಆಂಟಿ ಬ್ಯಾಕ್ಟೀರಿಯಲ್ ಗುಣ ಹೊಂದಿರೋದ್ರಿಂದ ನಮ್ಮ ಮೊಡವೆಗಳ ಮೇಲೆ ಇದರ ಎಲೆಯ ರಸ ತೆಗೆದು ಹಚ್ಚಿದ್ರೆ ಮೊಡವೆಗಳು ಕಡಿಮೆ ಆಗುತ್ತವೆ. ಎಲೆಗಳನ್ನು ಪೇಸ್ಟ್ ಮಾಡಿ ಟಾನ್ಸಿಲ್ಸ್ಗಳ ಮೇಲೆ ಹಚ್ಚಿದ್ರೆ ಟಾನ್ಸಿಲ್ಸ್ ಬಾವು ಕಡಿಮೆ ಆಗುತ್ತೆ. ಇನ್ನು ಸಾಂಪ್ರದಾಯಿಕವಾಗಿ ಈ ಸಸ್ಯದ ಬೇರಿನ ಪೇಸ್ಟ್ ಮಾಡಿ ಚೇಳು.